ದಕ್ಷಿಣ ಭಾರತದಲ್ಲೇ ಇದೆ ಮೊಟ್ಟ ಮೊದಲ ಬಾರಿಗೆ ಅಯೋಧ್ಯೆ ಕಾಶಿ ಯಾತ್ರೆ ಉಚಿತವಾಗಿ ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನ ಮೇಲ್ಮರುವತ್ತೂರು ಓಂ ಶಕ್ತಿ ದೇವಸ್ಥಾನದ ಭಕ್ತರು ಮಾಡಿರುವಂಥದ್ದು ನಿಮಗೆ ದೃಶ್ಯಗಳಲ್ಲಿ ನೋಡ್ಬೋದು. ಇಡೀ ಟ್ರೈನನ್ನ ವಿಶೇಷ ಯಾತ್ರೆ ಅಂತ ಒಂದು ಬೋರ್ಡ್ ಹಾಕೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಟ್ರೈನ್ಗೆ ಹಸಿರು ನಿಶಾನೆ ಸಿಕ್ಕಿದೆ. ಲೋಕೋ ಪೈಲಟ್ ಕೂಡ ಹತ್ತುತ್ತಿರುವಂಥದ್ದು. ಟ್ರೈನ್ ಹೊರಡ್ತಿದೆ. ಸರಿ ಸುಮಾರು 1600ಕ್ಕೂ ಹೆಚ್ಚು ಭಕ್ತಾದಿಗಳು ಈ ಟ್ರೈನಲ್ಲಿ ಹೋಗ್ತಿರುವಂಥದ್ದು. ಮೇಲ್ಮರುತ್ತೂರು ಭಕ್ತರೇನಿದ್ದಾರೆ, ಆ ಭಕ್ತರಿಗೆ ಅಯೋಧ್ಯೆ ಕಾಶಿ ಯಾತ್ರೆ ಒಟ್ಟು 8 ದಿನಗಳ ಕಾಲ ಸಂಪೂರ್ಣವಾಗಿ ಉಚಿತವಾಗಿ ಕರ್ಕೊಂಡು ಹೋಗಿ ಟ್ರೈನ್ಗೆ ಕೂಡ ಅಲಂಕಾರ ಮಾಡಿದ್ದಾರೆ. ಇದು ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿ ಒಂದು ಯಾತ್ರೆಯನ್ನ ಇಡೀ ಟ್ರೈನಲ್ಲಿ, ಅಂದ್ರೆ ಈಗ ದಕ್ಷಿಣ ಬೆಂಗಳೂರಿಂದ ಸಾಕಷ್ಟು ಟ್ರೈನ್ಗಳು ಅಯೋಧ್ಯೆಗೂ ಹೋಗುತ್ತೆ, ಕಾಶಿಗೂ ಹೋಗುತ್ತೆ. ಆದ್ರೆ ಇಡೀ ಟ್ರೈನ್ ಏನಿದೆ ಸಂಪೂರ್ಣವಾಗಿ ಭಕ್ತರಿಗೋಸ್ಕರನೇ ಆಯೋಜನೆ ಮಾಡಿಕೊಂಡು ಭಕ್ತರನ್ನ ಕರ್ಕೊಂಡು ಹೋಗೋದಕ್ಕೆ, ಅಂದ್ರೆ ಬಡ ಭಕ್ತರೇನಿದ್ದಾರೆ ಅವ್ರಿಗೆ ಒಂದು ವಿಶೇಷ ದರ್ಶನವನ್ನ ಅಯೋಧ್ಯೆ ಮತ್ತು ಕಾಶಿಯಲ್ಲಿ 3 ದಿವಸ ಅಯೋಧ್ಯೆ, 3 ದಿವಸ ಕಾಶಿಯಲ್ಲಿ ತೋರಿಸ್ಕೊಂಡು ತಿರ್ಗಾ ವಾಪಸ್ಸು ಬೆಂಗಳೂರಿಗೆ ಕರ್ಕೊಂಡ್ ಬರೋದಕ್ಕೆ ಟ್ರೈನ್ ಈಗ ತಾನೇ ಹೊರಡ್ತಿರುವಂಥದ್ದು. ಯಶವಂತಪುರ, ಅಯೋಧ್ಯೆ ಕೌಂಟ್, ಬನಾರಸ್ ಮತ್ತು ಈ ಟ್ರೈನ್ ಏನಿದೆ ಒಟ್ಟು 25 ಕೋಚ್ಗಳಲ್ಲಿ ಇರುವಂತಹ ಟ್ರೈನ್ ನೋಡ್ತಿದ್ದೀರಾ. ಇಡೀ ಟ್ರೈನಲ್ಲಿ ಈಗ ಸಂಪೂರ್ಣವಾಗಿ ಭಕ್ತರಿದ್ದಾರೆ. ಈಗಾಗಲೇ ಇದನ್ನ ಆಯೋಜನೆ ಮಾಡಿರೋರು ಕೂಡ ಹೇಳ್ತಿದ್ದಿದ್ದು ಇಡೀ ಬೆಂಗಳೂರು ವಲಯದ ಮೇಲ್ಮರುವತ್ತೂರು ದೇವಸ್ಥಾನ ಏನಿದೆ, ಓಂ ಶಕ್ತಿ ಭಕ್ತರೇನಿದ್ದಾರೆ, ಓಂ ಶಕ್ತಿ ಪ್ರತಿ ವರ್ಷ ಹೋಗುವಂಥವ್ರು, ಆ ಭಕ್ತರಿಗೋಸ್ಕರನೇ ಈ ವಿಶೇಷವಾದಂಥ ವ್ಯವಸ್ಥೆನ ಮಾಡಿರುವಂಥದ್ದು. ಎಲ್ಲರೂ ಓಂ ಶಕ್ತಿ ಅಂತ ಕೂಕ್ಕೊಂಡು ಈಗ ಅಯೋಧ್ಯೆ ಮತ್ತು ಕಾಶಿ ಯಾತ್ರೆಗೆ ತೆರಳ್ತಿರುವಂಥದ್ದು. ಬೆಳಗ್ಗೆ 6 ಗಂಟೆಗೆ ಟ್ರೈನ್ಲಿಂದ ಹೊರಟು ಇನ್ನು 1ನೇ ತಾರೀಕು, ಅಂದರೆ ಇವತ್ತು ಹೊರಟು 1ನೇ ತಾರೀಕು ಅಯೋಧ್ಯೆ ರೀಚ್ ಆಗುತ್ತೆ. ಆ ನಂತರದಲ್ಲಿ ಮತ್ತೆ ಇವರು 4ನೇ ತಾರೀಕು ರಿಟರ್ನ್ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಇಡೀ ಟ್ರೈನ್ ಕಂಪ್ಲೀಟ್ಲಿ ಕೆಂಪುಮಯ ಆಗಿರುವಂಥದ್ದು. ಓಂ ಶಕ್ತಿ ಭಕ್ತರು ಓಂ ಶಕ್ತಿ ಹೆಸರಿನಲ್ಲಿ ಈಗ ಅಯೋಧ್ಯೆ ಯಾತ್ರೆಯನ್ನ ಕೈಗೊಂಡಿರುವಂಥದ್ದು. ಇದು ಒಂದು ವಿಶೇಷ ಯಾತ್ರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುಹಾಸ್ ಜೊತೆಗೆ ಮಾರುತಿ, ಪಬ್ಲಿಕ್ ಟಿವಿ, ಬೆಂಗಳೂರು.